ವ್ಯಕ್ತಿಯೋರ್ವ ಎಟಿಎಂ ಮಿಷಿನ್ ಹಾನಿಗೊಳಿಸಿ ನಗದು ಕಳವಿಗೆ ಯತ್ನಿಸಿರುವುದು ದೆಹಲಿಯಲ್ಲಿರುವ ಜಿಲ್ಲೆಯ ಎಲ್ಲಾ ಎಟಿಎಂಗಳ ಉಸ್ತುವಾರಿ ನೋಡುವ ಸಂಸ್ಥೆಯ ಸಿಸ್ಟಂನಲ್ಲಿ ಎಚ್ಚರ ಸಂದೇಶ ನೀಡಿದಂತೆ ಕಾರ್ಯಪ್ರವೃತ್ತರಾದ ಸಂಸ್ಥೆ ಸಿಬ್ಬಂದಿ ತಕ್ಷಣ ನೂರ ಹನ್ನೆರಡರ ಗಮನಕ್ಕೆ ತಂದು ಅಲ್ಲಿಂದ ಉಳ್ಳಾಲ ಪೊಲೀಸರಿಗೆ ದೊರೆತ ಮಾಹಿತಿಯಂತೆ ಕೋಟೆಕಾರ ಬೀರಿಯಲ್ಲಿರುವ ಎಟಿಎಂನಲ್ಲಿದ್ದ ಆರೋಪಿಯನ್ನ ತಡರಾತ್ರಿ ಮೂರು ಗಂಟೆಗೆ ಉಳ್ಳಾಲ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಕೊಪ್ಪಳ ಕುಷ್ಟಗಿ ನಿವಾಸಿ ನಾಗಪ್ಪ ಕಿರಾಲಟ್ಟಿ ನಲವತ್ತ ಒಂದು ವರ್ಷದ ಬಂಧಿತ ಆರೋಪಿ. ರಾತ್ರಿ ಎರಡು ಮೂವತ್ತರ ಸುಮಾರಿಗೆ ಬೀರಿಯ ಎಸ್ಬಿಐಗೆ ಸೇರಿದ ಎಟಿಎಂ ಒಳಗೆ ನುಗ್ಗಿದ್ದ ಆರೋಪಿ ಕ್ಯಾಶ್ ಬಾಕ್ಸ್ ಅನ್ನ ತನ್ನಲ್ಲಿದ್ದ ಆಯುಧಗಳಿಂದ ಹೊಡೆದು ಹಾನಿಗೊಳಿಸಿದ್ದ. ಈ ಸಂದರ್ಭ ದೆಹಲಿಯಲ್ಲಿರುವ ಎಟಿಎಂ ಉಸ್ತುವಾರಿ ನೋಡುವ ಸಂಸ್ಥೆಯ ಸಿಸ್ಟಂನಲ್ಲಿ ಅಲರ್ಟ್ ಸಂದೇಶ ಬಂದಿದೆ. ತಕ್ಷಣ ಅಲ್ಲಿನ ಸಿಬ್ಬಂದಿ ರಂಜಿತ್ ಎಂಬುವರು ಬೀರಿ ಎಟಿಎಂ ಉಸ್ತುವಾರಿ ನೋಡ್ತಾ ಇರುವ ದೀಪಕ್ ಅಮೀನ್ ಎಂಬುವರ ಗಮನಕ್ಕೆ ತಂದಿದ್ದಾರೆ. ಅವರು ತಕ್ಷಣ ನೂರ ಹನ್ನೆರಡಕ್ಕೆ ಕರೆ ಮಾಡಿ ಅಲ್ಲಿಂದ ಉಳ್ಳಾಲ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. ಪೊಲೀಸರು ತಕ್ಷಣ ಬೀರಿ ಎಟಿಎಂ ಒಳಗಡೆ ಇದ್ದ ಆರೋಪಿಯನ್ನ ಬಂಧಿಸಿದ್ದಾರೆ.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.